ತೊಕ್ಕೋಟು ಬಸ್ಸು ನಿಲ್ದಾಣ ಬಳಿಯ ಪುರಸಭಾ ಕಾಂಪ್ಲೆಕ್ಸಿನಲ್ಲಿ ಶ್ರೀಮತಿ ದಿವ್ಯಾ ಎಸ್ ರೈ ಮಾಲಕತ್ವದ ಜನ್ಯ ಮೆಡಿಕಲ್ಸ್ ಶುಭಾರಂಭ ಭಾನುವಾರ ನಡೆಯಿತು. ಬಿಜೆಪಿ ಮಂಗಳೂರು ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ದಾರ ಕತ್ತರಿಸಿ ಉದ್ಘಾಟನೆ ನೆರವೇರಿಸಿದರು. ಬಲತ ಕಾರ್ದಿದ್ದು ಬಲೆ. ಬಳಿಕ ಹಿರಿಯರಾದ ಸಿಟಿ ಡ್ರಗ್ ಹೌಸ್ ಮತ್ತು ಸಿಟಿ ಟ್ರೇಡ್ ಸೆಂಟರ್ ಮಂಗಳೂರು ಇದರ ಮಾಲಕರಾದ ಜ್ಞಾನೇಶ್ವರ ಹೆಗಡೆ, ಎವರ್ಶೈನ್ ಫಾರ್ಮಾ ಮಂಗಳೂರು ಮಾಲಕರಾದ ಸುನಿಲ್ ಡಿಸೋಜ, ಬಂಟರ ಸಂಘ ಮಂಜನಾಡಿ ಗ್ರಾಮ ಸಮಿತಿ ಅಧ್ಯಕ್ಷರಾದ ಪುರಂದರ ಶೆಟ್ಟಿ ಮುಂತಾದವರು ದೀಪ ಬೆಳಗಿಸಿ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಮಾಗಣದ ದೇವರಾಯನ ಸೋಮನಾಥ ದೇವರಿಗೆ ಕೈ ಮುಗ್ಗಿದ್ದು, ಅಂಜನೆ ಮಾಗಣದ ಪೂರ ದೈವ ದೇವರ ಕೈ ಮುಗ್ಗಿದ್ದು ಮಹಾಗಣಪತಿ ದೇವರನ್ನು ನೆನೆತೊಂದು ಇನ್ನಿತ ಕಾಂಡೆದ ಶುಭ ಮುಹೂರ್ತಡು ಧನ್ಯ ಜನ್ಯ ಮೆಡಿಕಲ್ ಒಂಜಿ ಮೆಡಿಕಲ್ ಶಾಪನ್ನು ತೊಕ್ಕೊಟ್ಟದ ಈ ಹೃದಯ ಭಾಗಡು ಬಸ್ ಸ್ಟ್ಯಾಂಡ್ದ ಕಟ್ಟೋನಡು ಸುನಿಲ್ ಅಂಜನೆ
ಜನ್ಯ
ದಿವ್ಯ
ದಿವ್ಯ ಮೊಕುಲು ಬಾರಿ ಪೊರ್ಲುಡು ಆಯೋಜನೆ ಮಲ್ತೆರ್. ಈ ಮಲ್ತಿಂಚಿತ್ತಿನ ಮೆಡಿಕಲ್ ನಮ್ಮ ಸಾರ್ವಜನಿಕರನ್ನ ಪ್ರತಿ ಒರಿಯನಲ ಆರೋಗ್ಯಕ್ಕೆ ಸೂಕ್ತವಾದ ಸ್ಪಂದನೆ ಮಲ್ತದೆ. ಪ್ರತಿ ಒರಿಯಾಗ್ಲ ಅಕ್ಲ್ನ ಆ ಒಂಜಿ ಸೀಕಿಗೆ ಬೋಡಾಪುನ ಮರ್ದ್ ಎಡ್ಡೆ ದರೊಟ್ಟು ಎಡ್ಡೆ ರೀತಿಡ್ ಅಕ್ಲೆಗ್ ಮುಟ್ಟುದು ಅಕ್ಲಿನ ಆರೋಗ್ಯ ಆ ಟ್ಯಾಬ್ಲೆಟ್ ಸುಧಾರಣೆ ಆದ್ ಅಕ್ಲು ಆರೋಗ್ಯವಂತರಾದ ಬಾಳುನಂಚಿನ ಮಲ್ಲ ಸೌಭಾಗ್ಯನ ದೇವರು ಕರುಣಿಸವಡು. ಅಂಚನೆ ಅಕ್ಲು ಮಲ್ತಿತ್ತಿನ ಈ ವ್ಯವಹಾರ ಖಾಲಿ ವ್ಯಾವಹಾರಿಕ ಆವಂದೆ ಜನಕುಲ್ನ ಸುಖ ಕಷ್ಟಕ್ಕೂ ಸ್ಪಂದನೆ ಮಲ್ತದೆ. ಪ್ರತಿ ಒರಿಯನಲ ಸುಖ ಕಷ್ಟಕ್ಕೂ ಭಾಗ್ಯಾಪನಂಜಿನ ಮಲ್ಲ ಸೌಭಾಗ್ಯನ ದೇವರು ಅಕ್ಲೆ ಕರುಣಿಸವಡು. ಅಂಚನೆ ದೇವೆರ್ಲ ಅಕ್ಲು ಮಲ್ತಿಂಚಿತ್ತಿನ ಈ ವ್ಯವಹಾರಡು ಅಕ್ಲಿಗ ಲಕ್ಷ್ಮಿನ ಅನುಗ್ರಹ ಮಲ್ತು ಕೊರ್ದು ಪ್ರತಿ ಒರಿಯಲ ಬತ್ತದು ಈ ಮೆಡಿಕಲ್ದ ಒಂಜಿ ಸದುಪಯೋಗನ ಪಡೆಪುನಂಚಿನ ಮಲ್ಲ ಸೌಭಾಗ್ಯನು ದೇವರು ಅಕ್ಲೆಗ್ ಕರುಣಿಸವಾಡು. ಅಕ್ಲು ಅಡ್ಡೆ ಅಕುಲು ಅಕ್ಲ ಕುಟುಂಬದ ಅಕ್ಲು ಉತ್ತರೋತ್ತರ ಅಭಿವೃದ್ಧಿ ಆದ ನನಾತ್ ಜನಕ್ಲೆಗ್ ಸೇವೆ ಕೊರ್ಪುನಂಚಿನ ಈ ಮೆಡಿಕಲ್ ಶಾಪ್ ಮಲ್ಪುನಂಚಿನ ಮಲ್ಲ ಸೌಭಾಗ್ಯನು ಅಕ್ಲೆ ಕೊರಡು. ಅಂಚನೆ ನಮ್ಮ ಜನೌಷಧಿ ಕೇಂದ್ರ ಉಂಡು ಮೋದಿನ ಐಲ್ನ ಒಂಜಿ ಓಲಾಂಡಲ ಮಲ್ತದ್ದು ಕಡಿಮೆ ದರಟ್ಟು ನಮ್ಮ ಸೀಕದಕ್ಲೆಗ್ ಆ ಒಂಜಿ ಔಷಧಿನ ಕೊರ್ಪುನಂಚಿನ ಮಲ್ಲ ಸೌಭಾಗ್ಯನ ದೇವರು ಕರುಣಿಸವಾಡು ಪಂಡದು ಅಕ್ಲನ ಅಕ್ಲ ಕುಟುಂಬದ ಅಕ್ಲನ ಬಾಳ್ವೆ ಉತ್ತರೋತ್ತರ ಅಭಿವೃದ್ಧಿ ಆವಡಂದು ಆ ದೇವರ ನಟ್ಟೊಂದು ಎನ್ನ ರಡ್ಡೆ ಪಾತೆರನ್ನು ಮುಕ್ತಾಯ.
ನಮಸ್ಕಾರ.
ನಮ್ಮ ಓಲು ಕಾರ್ಯಕ್ರಮ
ಬಿಸು ಪರ್ಬದ ಶುಭಾಶಯ. ಬೊಕ್ಕ ಇನ್ನಿತ ದಿನ ಈ ತೊಕ್ಕೊಟ್ಟುದ ಒಂಜಿ ಬಾರಿ ಎಡ್ಡೆ ಜಾಗೆ ಸಾರ್ವಜನಿಕರು ಬತ್ತದ ಪೋಪುನಂಚಿನ ಅಂಚಿನ ಜಾಗೆಡ್ ನಮ್ಮ ಜನ್ಯ ಮೆಡಿಕಲ್ಸ್ ನಮ್ಮ
ದಿವ್ಯ
ದಿವ್ಯ ಅಲ್ಲ ಬೊಕ್ಕ ಅಲ್ಲ ಕಂಡೆಲ್ಲ ಸೇರ್ದು ಸುನಿಲ್ಲ ಸೇರ್ದು ಮಂತೊಂದುಲ್ಲೆರ್.
ಸುನಿಲ್.
ಬಾರಿ ಒಂಜಿ ಕಷ್ಟ ಜೀವಿಲಕ್ಲು ಅಕ್ಲೇನು ಈ ಮಟ್ಟಗು ಅಕ್ಲು ದೇವರು ಅಕ್ಲೇನು ಕೊನತ್ತಿರಂಡ ಅರ್ನ ದುಮ್ಮುದ ಓನರ್ ದಿವ್ಯನ ಆರ್ಲ ಬಾ ಜಿಂಜ ಮೆಡಿಕಲ್ ಶಾಪ್ ಉಂಡು. ಅರೆ ಒಂಜಿ ಮೆಡಿಕಲ್ ಶಾಪ್ ಜಿಂಜ ಮೆಡಿಕಲ್ ಶಾಪ್ ಉಂಡು. ಐಟ್ ಕೆಲಸ ಅಂತ ತುಂಬ ಸ್ಟಾಫ್ ಆಯ್ನ ದಿವ್ಯಾಗ್ಲ ಒಂಜಿ ಅವಕಾಶ ತಿಕ್ಕೋಡು ಅಂಡದು ತಾನು ಬೆಳೆ ಪುಣ್ಯತ್ತೆ ಎನ್ನೊಟ್ಟಿಗೆ ಕೆಲಸ ಮಂತನಕ್ಲ ಬೆಳೆಯೋಡು ಅನ್ಪುನ ಒಂಜಿ ಮಹಾದಾಶಯಡು ಅದು ದಿವ್ಯಾಗ್ಲ ಮುಲ್ಪ ಒಂಜಿ ಮೆಡಿಕಲ್ ಸ್ಟೋರನ್ನು ಮನ್ಪುನಂಚಿನ ಒಂಜಿ ಇನ್ನೇನು ಭಾಗ್ಯವನ್ನು ಕೊರ್ತೇವೆ. ಸೊ ಈ ಒಂಜಿ ಮೆಡಿಕಲ್ ಶಾಪು ಮಾತಾ ಜನಕುಲೆಗ್ಲ ಐಟ್ ಪಾಪದಕ್ಲು ಮಲ್ಲಕ್ಲು ಜಾತಿ ಭೇದ ಒವುಲ ಇಜ್ಜಂದೆ ಬರ್ಪುನಂಚಿನ ಜಾಗೆ ಅದು. ಅಂಚಿನ ಜಾಗೆಡ್ ಮೆಕ್ಲು ಸರ್ವೇರೆಗ್ಲ ಒಂಜಿ ಸರ್ವತೋಮುಖಡು ಎಡ್ಡೆ ಆಪುನಂಚಿನ ಒಂಜಿ ಕಾರ್ಯವನ್ನು ಮಂತದು ಅಕ್ಲೆಗ್ ಎಡ್ಡೆ ಅಂತನ ಎಡ್ಡೆ ಕ್ವಾಲಿಟಿದ ಒಂದು ಔಷಧಿನ ಕೊರ್ದು ಆ ಡಾಕ್ಟರ್ನಕ್ಲು ಕೊರ್ತು ನಂದೆಟ್ಲ ಮೆಕ್ಲು ಕೊರ್ತು ನ ಮರ್ದಿಡ್ಲ ಅಕ್ಲೆಗ್ ದೆತ್ತೊಂದು ನಂದೆಟ್ಟು ಕಡಿತ ದರೊಟ್ಟು ಆಯ್ನಾತ್ ಏತ್ ಕಮ್ಮಿ ಕೊರಿಯರ್ ಆಪುನ ಅಕ್ಲೆಗ್ಲ ಲಾಭ ಬರೋಡು ಜನಕ್ಲೆಗ್ಲ ಒಂಚೂರು ಉಪಯೋಗ ಆಪುನ ರೀತಿಡ್ ನೇನು ಪೊರ್ಲುಡು ಬಲ್ಪದ ನಾನಾಯಿನ ಮೆಡಿಕಲ್ ಶಾಪ್ಲು ಬೇತೆ ತಿಗಿಡ್ಲ ಅರ್ಪಣ್ಣ ಲೆಕ್ಕನಿ ಒಂಜಿ ಜನೌಷಧಿ ಕೇಂದ್ರಲ್ಲ ಅಕ್ಲನ ಕೈ ಟಾವಡು ಅಂಡದು ಯಾನ ಆ ದೈವದೇವರ ಪ್ರಾರ್ಥನೆ.
ಈ ಮೆಡಿಕಲ್ ಮಲ್ತಿನ ದಿವ್ಯಾಕಕ್ಲ ಬೊಕ್ಕ ಸುನಿಲ್ ಅಣ್ಣಕ್ಲ ಯಾನ್ ಎಡ್ಡೆ ಆವಡಂದ್ ದೈವ ದೇವೆರೆಡ ಮಾತ ನಟ್ಟುವೆ. ಮೊಕ್ಲೆಗ್ ಆಲ್ ದ ಬೆಸ್ಟ್ ಅಂದ್ ಪನ್ಪೆ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ದಿವ್ಯ ಎಸ್ ರೈ ಸ್ವಾಗತಿಸಿದರು. ಇಸ್ಲಾಹಿ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲೆ ಸುಮಂಗಲ ರೈ ಧನ್ಯವಾದವಿತ್ತರು.
ಫಸ್ಟಿಗೆ ಯಾನೆನ್ನ ಅಣ್ಣೆ ಓಪನ್ ಮಂತಿನ ಈ ಜನ್ಯ ಮೆಡಿಕಲ್ಗ್ ಶುಭಾಶಯ ಕೋರೊಂದು, ಇನಿ ಅತಿಥಿಯಾದ ಬತ್ತದ ರಡ್ಡ್ ಪಾತೆರ ಪಾತೆರ್ದು ಈ ಮೆಡಿಕಲ್ ಇನಾಗ್ರೇಷನ್ ಮಂತಿನಂಚಿನ ಎನ್ನ ಅಣ್ಣೆ ನಂಚಿನ ಜಗದೀಶ್ ಆಳ್ವ ಕುವೆತ್ತ ಬೈಲ್ ಬೆರೆಗೆ ಧನ್ಯವಾದ ಸಮರ್ಪಣೆ ಮಂತೊಂದುಲ್ಲೆ. ಅಂಚೆನೆ ಕುಡೋರಿ ಅತಿಥಿಯಾಯಿನಂಚಿನ ರಮೇಶ್ ರೈ ಪಟ್ಟೋರಿ ಇಂಬೆರೆಗ್ಲ ಬೊಕ್ಕ ಅಂಚೆನೆ UT ಖಾದರ್ನ ಆಪ್ತ ಸಹಾಯಕ ಆಯಿನಂಚಿನ ಅರುಣ್ ಪಿಂಟೋ, ಪ್ರಕಾಶ್ ಪಿಂಟೋ ಇಂಬೆರೆಗ್ಲ ಎನ್ನ ಹೃದಯಪೂರ್ವಕ ಧನ್ಯವಾದ ಸಮರ್ಪಣೆ ಮಂತೊಂದುಲ್ಲೆ.
ಪ್ರಕಾಶ್
ಅಂಚೆನೆ ಸಿಟಿ ಡ್ರಗ್ ಹೌಸ್ ನೆತ್ತ ಮಾಲಕರಾಯನಂಚಿತ್ತಿನ ಜ್ಞಾನೇಶ್ವರ ಹೆಗ್ಡೆ ಇಂಬೆರೆಗ್ಲ ಎನ್ನ ಹೃದಯಪೂರ್ವಕ ಧನ್ಯವಾದ ಅರ್ಪಣೆ ಮಂತೊಂದುಲ್ಲೆ. ಅಂಚೆನೆ ಅತಿಥಿಯಾದ ಬತ್ತಿನಂಚಿತ್ತಿನ ಎನ್ನ ಕಂಡನಿಯಾಯನಂಚಿತ್ತಿನ ಪುರಂದರ ಶೆಟ್ಟಿ ಇಂಬೆರೆಗ್ಲ ಅಂಚೆನೆ ಈ ಜನ್ಯ ಮೆಡಿಕಲ್ಗ್ ಮಸ್ತ್ ಸಹಾಯ ಮಂತಿನ ಬೊಕ್ಕ ಎನ್ನ ಅಣ್ಣಗ ಮೋರಲ್ ಸಪೋರ್ಟ್ ಕೊರ್ನಂಚಿತ್ತಿನ ಸುನಿಲ್ ಡಿಸೋಜಾ ಇಂಬೆರೆಗ್ಲ ಬೊಕ್ಕ ಅರ್ನ ಬೊಡೆದಿಗ್ಲ ಅಂಚೆನೆ ದಿವಾಕರ್ ರೈ ಇಂಬೆರೆಗ್ಲ ಡ್ಯಾನಿಯಲ್ ಡಿಸೋಜಾ ಇಂಬೆರೆಗ್ಲ ಎನ್ನ ಹೃದಯಪೂರ್ವಕ ಧನ್ಯವಾದ ಕೊರೊಂದುಲ್ಲೆ. ಅಂಚೆನೆ ಮಾಧ್ಯಮ ಮಿತ್ರರ ಆಯಿನಂಚಿತ್ತಿನ ಶಶಿಧರ್ ಇಂಬೆರೆಗ್ಲ ಅಂಚೆನೆ ಮಾತೆರ್ಲ ಮಾತೆರ್ಲ ಎಂಕಲ್ನ ಕರೆಕ್ ಹೋಗೊಟ್ಟು ಬತ್ತಿನಂಚಿತ್ತಿನ ಮಾತೆರೆಗ್ಲ ಯಾನ ಧನ್ಯವಾದ ಸಮರ್ಪಣೆ ಮಂತೊಂದುಲ್ಲೆ.
ಸುನೀಲ್ ಅವರ ಮಾತಾಪಿತೃಗಳಾದ ರಾಮಣ್ಣ ರೈ, ಪ್ರೇಮ ರೈ ಬೊಳ್ಳೆಗುತ್ತು, ದಿವ್ಯಾ ರೈ ಅವರ ತಂದೆ ಪೂವಪ್ಪರ ಎಡಮಕರುಗುತ್ತು ಆಶೀರ್ವದಿಸಿದರು. ಪೃಥ್ವಿ ಟ್ರೇಡರ್ಸ್ ಮಾಲಕರಾದ ದಿವಾಕರ ರೈ, UT Khader ಅವರ ಆಪ್ತ ಸಹಾಯಕ ಪ್ರಕಾಶ್ ಪಿಂಟೋ, ಸುನಿಲ್, ಶ್ವೇತಾ ಡಿಸೋಜಾ, ರವೀಶ್ ರೈ, ಭಾಗೀರಥಿ ರೈ ಹಾಜರಿದ್ದರು. ಈ ಸಂದರ್ಭ ಔಷಧಿ ಮಳಿಗೆ ತೆರೆಯಲು ಸರ್ವ ರೀತಿಯ ಪ್ರೋತ್ಸಾಹ ನೀಡಿದ ಜ್ಞಾನೇಶ್ವರ ಹೆಗಡೆ ಅವರನ್ನು ಗೌರವಿಸಲಾಯಿತು.